ನೀರನ್ನ ಅತಿಯಾಗಿ ಕುಡಿಯೋದ್ರಿಂದ ಸಹ ದೇಹ ಊದ್ಕೊಳ್ಳುತ್ತೆ, ನಿಮ್ಮ ಶರೀರದ ತೂಕ ಜಾಸ್ತಿ ಆಗತ್ತೆ. ಸೊ ಈ ನೀರಿನ ಸೇವನೆ ನಮ್ದು ಹೇಗಿರ್ಬೇಕು ಅಂತಂದ್ರೆ, ಬಾಯಾರ್ದಾಗ ಮಾತ್ರ ನೀರ್ ಕುಡಿದ್ರೆ ಸಾಕು. ಇತ್ತೀಚೆಗೆ ಅದ್ರ ಬಗ್ಗೆ ತುಂಬಾ ತಪ್ಪು ತಪ್ಪು ಕಲ್ಪನೆಗಳನ್ನ ತುಂಬ್ತಾ ಇದ್ದಾರೆ. ದಿನಕ್ಕೆ 5 ಲೀಟರ್ ನೀರ್ ಕುಡೀರಿ, ಎದ್ದ ತಕ್ಷಣ 1 ಲೀಟರ್ ಕುಡೀರಿ, ಈ ತರ ಎಲ್ಲ ನೀರನ್ನ ಅತಿಯಾಗಿ ಸೇವನೆ ಮಾಡ್ಕೊಳ್ಳೋ ತರ ನಮ್ಗೆ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ. ಖಂಡಿತ ಆ ತರ ಮಾಡೋದ್ ಬೇಕಿಲ್ಲ. ನಮ್ ಶರೀರಕ್ಕೆ ಎಷ್ಟು ನೀರ್ ಬೇಕು ಅನ್ನೋದು ನಮ್ ಬಾಯಾರಿಕೆ ನಿರ್ಧಾರ ಮಾಡುತ್ತೆ. ಸೊ ಬಾಯಾರಿಕೆ ಆದಾಗ ನೀರ್ ಕುಡೀರಿ. ಮತ್ತೆ ತೂಕ ಇಳ್ಸಕ್ಕೆ ಈ ನೀರಿನ ಸೇವನೆನ ಹೇಗ್ ಮಾಡ್ಬೇಕು ಅಂತಂದ್ರೆ, ಊಟ ತಿಂಡಿ ಮಾಡಕ್ ಮುಂಚೆ ಒಂದು ಅರ್ಧ ಲೋಟ ಅಷ್ಟು ಬಿಸಿ ನೀರನ್ನ ಕುಡಿದ್ಬಿಟ್ಟು ಊಟ ತಿಂಡಿಗೆ ಕೂತ್ಕೊಳ್ಳಿ. ಮತ್ತೆ ಊಟ ತಿಂಡಿ ಮಾಡ್ಬೇಕಾದ್ರೆ ಬಿಸಿ ನೀರನ್ನೇ ಇಟ್ಕೊಳ್ಳಿ. ಸ್ವಲ್ಪ ಸ್ನಾನ ಮಾಡೋ ಅಷ್ಟು ಬಿಸಿ ಇರುತ್ತಲ್ಲ ಅಷ್ಟು ನೀರನ್ನ ಕುಡಿಯೋಷ್ಟು, ಕಾಫಿ ಟೀ ಥರ ಆ ಥರ ಬಿಸಿ ನೀರನ್ನೇ ಇಟ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಮಾತ್ರ ನೀರನ್ನ ಸೇವನೆ ಮಾಡಿ ಊಟ ತಿಂಡಿ ಮಧ್ಯದಲ್ಲಿ. ಊಟ ತಿಂಡಿ ಆದ ತಕ್ಷಣ, ಆಹಾರ ಸೇವನೆ ಆದ ತಕ್ಷಣ ಕೆಲವ್ರಿಗೆ 2 ಗ್ಲಾಸ್ ನೀರು ಕುಡಿಯೋದು, 3 ಗ್ಲಾಸ್ ನೀರು ಕುಡಿಯೋದು, ಈ ಥರ ಎಲ್ಲ ಅಭ್ಯಾಸ ಇರುತ್ತೆ. ಅಷ್ಟೊಂದು ನೀರು ಕುಡಿಬೇಡಿ. ಊಟ ತಿಂಡಿ ಆದ್ಮೇಲೆ ಆದಷ್ಟು 1-1.5 ಗಂಟೆವರೆಗೂ ನೀರು ಕುಡಿದೇ ಇರೋ ಥರ ಪ್ರಯತ್ನ ಮಾಡಿ ನೋಡಿ. ಊಟ ತಿಂಡಿ ಮಧ್ಯದಲ್ಲಿ ಎಷ್ಟು ಬೇಕೋ ತಗೊಳ್ಳಿ, ಮುಗಿದ ತಕ್ಷಣ ಕುಡಿಯೋದು ಬೇಡ, ಆದಷ್ಟು ಅವಾಯ್ಡ್ ಮಾಡಿ. ಇದರಿಂದ ಕೂಡ ದೇಹದ ತೂಕ ಇಳಿಯುತ್ತೆ.